ಸ್ನೇಹಿತರೆ, ರೊಟ್ಟಿ ಮಾಡೋ ಮಿಷಿನಿಂದ ನೀವು ಲಕ್ಷ ಲಕ್ಷ ದುಡಿಬೋದು. ಇಲ್ಲಿ ನೋಡ್ಬೋದು ರೊಟ್ಟಿ ಎಷ್ಟು ತೆಳವಾಗಿ ಬಂದಿದೆ ಅಂದರೆ, ನೀವು ತೆಳ ಬೇಕು ಅಂದರೆ ತೆಳ ಮಾಡ್ಕೋಬೋದು, ದಪ್ಪ ಬೇಕು ಅಂದರೆ ದಪ್ಪ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಬೇಕಾದರೂ ಕೂಡ ಈ ರೊಟ್ಟಿಯನ್ನು ಮಾಡ್ಕೋಬೋದು ಸ್ನೇಹಿತರೆ.
ಈ ಕಡೆ ಯಾವುದೇ ಥರದ್ದು ಮಷಿನ್ ತೊಗೊಂಡ್ರೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿನೂ ಸಿಗುತ್ತೆ. ಈ ಮಷೀನಲ್ಲಿ ಏನೆಲ್ಲ ಮಾಡ್ಬೋದು ಅಂದರೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಗೊಂಜಾಳ ರೊಟ್ಟಿ, ಸಜ್ಜಿ ರೊಟ್ಟಿ, ನಿಪ್ಪಟ್ಟು, ಹಪ್ಪಳ, ಪಾನಿಪುರಿ ಎಲ್ಲ ಥರದ್ದು ಮಾಡ್ಬೋದು. ಸರ್, ಈ ಮಷಿನ್ ನೀವು ಫುಲ್ ಕ್ಯಾಶಲ್ಲಾದರೂ ತೊಗೋಬೋದು, ಲೋನಲ್ಲಾದರೂ ತೊಗೋಬೋದು. ಸರ್, ಈ ಮಷಿನ್ ನೀವು ಬೇರೆ ಕಡೆ ಏನಾದ್ರು ತೊಗೊಂಡ್ರೆ ನಿಮ್ಗೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ಕೊಡ್ತಾರೆ. ನಾವೇನಂತಲ್ಲ ಎರಡೂ ಸೇರಿ ಮಷೀನು ಆಮೇಲೆ ಐದು ಕೆ ಜಿ ಹಿಟ್ಟು ಕಲ್ಸೋದು ಸೇರಿ ದೀಪಾವಳಿ ಆಫರ್ ಅಂತೇಳಿ ಐವತ್ತೈದು ಸಾವಿರ ರೂಪಾಯಿ ಕೊಡತ್ತಿದ್ದೀವಿ. ಸರ್, ಇಲ್ಲಿ ನೀವು ನೋಡ್ರಿ, ನಿಮ್ಗೆ ನಮ್ಮ ಕಡೆ ಎಲ್ಲ ಥರದ್ದು ಡೈಸ್ ಇದ್ದಾವೆ. ಸರ್, ಒಂದು ರೊಟ್ಟಿ ಅಂದರೆ ಎರಡು ರೂಪಾಯಿ ಖರ್ಚಾದರೆ ಒಂದು ರೊಟ್ಟಿಯಿಂದ ಮೂರು ರೂಪಾಯಿ ಲಾಭ ಸಿಗುತ್ತೆ. ಸರ್, ಈಗ ನಾವು ತೋರಿಸ್ತೀನಿ ನಿಮ್ಗೆ. ಒಂದು ತಾಸಿಗೆ ಒಂದು ಸಾವಿರ ರೊಟ್ಟಿ ಮಾಡಿದ್ರೆ ನೀವು ಒಂದು ರೊಟ್ಟಿಯಿಂದ ಮೂರು ರೂಪಾಯಿ ಬೀಳುತ್ತೆ, ಮೂರು ಸಾವಿರ ರೂಪಾಯಿ ಉಳುತ್ತೆ, ಲಾಭ ಉಳಿಯುತ್ತೆ.
ಸ್ನೇಹಿತರೆ, ಹಾಗೆ ಯಾರೆಲ್ಲ ಅತಿ ಕಡಿಮೆ ಬಂಡವಾಳದಲ್ಲಿ ಒಂದು ಒಳ್ಳೆ Business ಅನ್ನ ಮಾಡಬೇಕು, ನಾನು ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು ಅನ್ಕೊಂಡಿದ್ದಾರೆ, ಅಂಥವರಿಗೆ ಈ ವಿಡಿಯೋವನ್ನ ತಪ್ಪದೆ ಶೇರ್ ಮಾಡಿ. ಸರ್, ಇಲ್ಲೆಲ್ಲ ನಂದಿ ಫುಡ್ ಮಿಷಿನರೀಸ್ ಇದೆಯಂತಲ್ಲ, ಎಲ್ಲಿ ಸರ್?
ಸರ್ ಬರ್ರಿ ಸರ್, ನಮ್ಮದು own manufacturing Nandi food machine ಇರೋದು. ನಾವು ರೊಟ್ಟಿ ಮಷಿನ್ ರೆಡಿ ಮಾಡ್ತೀವಿ.
ಹೌದಾ?
ಹಾಂ, ಬರ್ರಿ ಸರ್.
ನಾನು ಬೆಂಗಳೂರಿಂದ ಬಂದಿದ್ದೀನಿ ಸರ್. ರೊಟ್ಟಿ ಮಿಷಿನ್ಸ್ ಎಲ್ಲಿ ಸಿಗುತ್ತೆ, ಚೆನ್ನಾಗಿ ಸಿಗುತ್ತೆ, ಇಲ್ಲಿ ನಂದಿ ಫುಡ್ ಮಿಷಿನ್ಸ್ ಅಲ್ಲಿ ಸಿಗುತ್ತೆ ಅಂತ ಹೇಳಿದ್ರು.
ಹೌದು ಸರ್, ಸಿಗತ್ತೆ ಸರ್.
ಅದಕ್ಕೋಸ್ಕರ ಬೆಂಗಳೂರಿಂದ ಹುಡ್ಕೊಂಡು ಬಂದಿದ್ದೀನಿ ಸರ್. ಇವೇನಾ ಸರ್ ಮಿಷಿನರೀಸು?
ಹಾಂ, ಇವೇ ಸರ್ ಸ್ಟಾರ್ಟಿಂಗ್ ಮಷಿನ್ ನಮ್ಮ ಕಡೆ. ನಮಸ್ತೆ ಸರ್, ನನ್ನ ಹೆಸರು ಜಹೀರ್ ಅಬ್ಬಾಸ್ ಅಂತೇಳಿ. ನಮ್ಮ ಕಂಪ್ನಿ ಹೆಸರು ಬಂದುಬಿಟ್ಟು ನಂದಿ ಫುಡ್ ಮಷಿನ್ಸ್ ಅಂತೇಳಿ. ಬರ್ರಿ ಸರ್, ನಮ್ಮದು ನಂದಿ ಫುಡ್ ಮಷಿನರಿನಲ್ಲಿ ನೋಡ್ತಿರ್ಬೋದು, ನಮ್ಮ ಕಡೆ ನಾಲ್ಕೈದು ಮಾಡಲ್ಸ್ ಇದ್ದಾವೆ. ಈ ಮಾಡಲ್ಸ್ ಒಳಗೆ ನೀವು ಯಾವ ಥರದ್ದು ಏನು ಮಾಡಬೇಕು ಅಂತ ನಾವು ಹೇಳ್ಕೊಡ್ತೀವಿ, ಬನ್ನಿ ಸರ್. ಇಲ್ಲಿ ನೀವು ನೋಡ್ರಿ, ನಿಮ್ಗೆ ನಮ್ಮ ಕಡೆ ಎಲ್ಲ ಥರದ್ದು ಡೈಸ್ ಇದ್ದಾವೆ. ಇದು ಪಾನಿಪುರಿ ಮಾಡೋದು, ಇದು ನಿಪ್ಪಟ್ಟು ಮಾಡೋದು, ಇದು ಏನೇನದಲ್ಲ ಹಪ್ಪಳ ಮಾಡೋದು, ಆಮೇಲೆ ರೊಟ್ಟಿ ಮಾಡೋದು ಸಿಗುತ್ತೆ, ಆಮೇಲೆ ನಿಮ್ಗೆ ಸಮೋಸ ಮಾಡೋದು ಸಮೋಸ ಪಟ್ಟಿನೂ ಸಿಗುತ್ತೆ. ಇವು ಎಲ್ಲ ಕಟ್ರನು ನಮ್ಮ ಕಡೆ ಸಿಗುತ್ತೆ ಸರ್. ಇದು ನೋಡ್ರಿ, ಇದು ಐದು ಕೆ ಜಿದು ಹಿಟ್ಟು ಕಲ್ಸೋದು. ಇದ್ರ ಒಳಗೆ ಏನೈತಲ್ಲ ನಿಮ್ದು ಎಲ್ಲ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಎಲ್ಲ ಥರದ ಹಿಟ್ಟನ್ನು ಕಲ್ಸ್ಕೋಬೋದು ರೀ ಸರ್. ಇದು ಬಂದ್ಬಿಟ್ಟು ಮಷೀನು ಮನಿ ಯೂಸಿಗೆ ಸಲುವಾಗಿ. ಇದು ಏನೈತಲ್ಲ sir, quarter H P motor ಬರುತ್ತೆ ರೀ. ನಿಮ್ಗೆ ತಾಸಿಗೆ ನೂರು ನೂರ ಇಪ್ಪತ್ತು ಮಾಡ್ಕೋಬೋದು. ಮನೆಯಲ್ಲಿ ಯೂಸ್ ಮಾಡೋದು. ಮನೆಯಲ್ಲಿ ಒಬ್ಬ ಈಗ ಹದಿನೈದು ಇಪ್ಪತ್ತು ಮಂದಿ ಇರ್ತಾರಲ್ಲ, ಡೈಲಿ ಒಂದು ಮೂವತ್ತು ನಲ್ವತ್ತು ರೊಟ್ಟಿ ಬೇಕಾಗಿರುತ್ತೆ, ಅವ್ರಿಗೆ ಮನಿ ಯೂಸ್ ಸಲುವಾಗಿ ಮಾಡ್ಕೋಬೋದು. ಇದು ಇದು ತಾಸಿಗೆ ನೂರ ಇಪ್ಪತ್ತರಿಂದ ನೂರ ಐವತ್ತು ರೊಟ್ಟಿ ಬರುತ್ತೆ ರೀ. ಅದು ಒಂದು ದಿನಕ್ಕೆ ನೀವು ಏನೈತಲ್ಲ ಒಂದು ಮುನ್ನೂರು ರೊಟ್ಟಿ ಮಟ್ಟ ಮಾಡ್ಕೋಬೋದು. ಇದು ಬಂದ್ಬಿಟ್ಟು ನಿಮ್ಗೆ ಮಷೀನ್ ಒಂದೇ ತೊಗೊಂಡ್ರೆ ಮೂವತ್ತೆಂಟು ಸಾವಿರ ಇದೆ. ನಿಮಗೆ ಈಗ ದೀಪಾವಳಿ ಆಫರ್ ಬರೋ ಸಂಬಂಧ ಒಂದು ಐದು ಕೆ ಜಿ ಹಿಟ್ಟು ಕಲ್ಸೋದು, ಆಮೇಲೆ ಒಂದು ಮಷೀನು ಎರಡು ಸೇರಿ ಕಾಂಬೋ ಆಫರ್ ಮಾಡಿ ಫಿಫ್ಟಿ ಫೈವ್ ತೌಸಂಡಿಗೆ ಕೊಡತ್ತೀವಿ ಸರ್. ಇದರ ಹೆಸರು ಬಂದ್ಬಿಟ್ಟು ಸರ್ ಮಿನಿ ಮಾಸ್ಟರ್ ಅಂತೇಳಿ. ಇದು ಹಾಫ್ ಎಚ್ ಪಿ ಮೋಟ್ರ್ ಇರುತ್ತೆ. ನಾಲ್ಕುನೂರಿಂದ ಐದುನೂರು ರೊಟ್ಟಿ ಬರುತ್ತೆ ರೀ ಒನ್ ಅವರ್ಗೆ. ನೀವು ಡೈಲಿ ಇದಕ್ಕೆ ನಾಲ್ಕು ತಾ ಐದು ತಾಸು ನಡೆಸಿದ್ರು ಮೂರು ನಾಲ್ಕು ಸಾವಿರ ರೊಟ್ಟಿ ಮಾಡ್ಕೊಂಡು Business ಮಾಡ್ಕೋಬೋದು. ನೋಡಿ ಸರ್, ಇದು ರೊಟ್ಟಿ ಹೆಂಗೆ ಬರ್ತಾ ಇದೆ. ನಿಮ್ಗೆ ದಪ್ಪ ತುಳು ಬೇಕಂದ್ರೆ ದಪ್ಪ ತುಳುನು ಮಾಡ್ಕೋಬೋದು, ನಿಮ್ಗೆ ಹೆಂಗೆ ಬೇಕಲ್ಲ ಹಂಗೆ ಮಾಡ್ಕೋಬೋದು ಸರ್. ಇದು ಬರೀ ಅರವತ್ತೈದು ಸಾವಿರ ರೂಪಾಯಿದಲ್ಲಿ ಮಷಿನ್ ಸಿಗ್ತಾ ಇದೆ. ಅಕ್ಕಿ ಹಪ್ಪಳ, ರಾಗಿ ಹಪ್ಪಳ, ಕಾಳು ಹಪ್ಪಳ, ಎಲ್ಲ ಥರದ ಹಪ್ಪಳನೂ ಮಾಡ್ಕೋಬೋದು. ಅರವತ್ತೈದು ಸಾವಿರ ರೂಪಾಯಿದೊಳಗೆ ಒಂದು Business ಸ್ಟಾರ್ಟ್ ಮಾಡ್ಕೋಬೋದು ಸರ್. ಇದರ ಹೆಸರು ಬಂದ್ಬಿಟ್ಟು ಚೋಟು ಮಷಿನ್ ಅಂತೇಳಿ. ಇದು ಹಾಫ್ ಎಚ್ ಪಿ ಮೋಟ್ರ್ ಇರುತ್ತೆ. ಇದು ತಾಸಿಗೆ ಐದುನೂರಿಂದ ಆರುನೂರು ರೊಟ್ಟಿ ಮಾಡುತ್ತೆ. ಇದ್ರೊಳಗೆ ನೀವು ಡೈಲಿ ಐದರಿಂದ ಆರು ಸಾವಿರ ಮಟ್ಟ ರೊಟ್ಟಿ ಮಾಡಿ ಸೇಲ್ ಮಾಡ್ಕೋಬಹುದು.
ಸರ್, ಇದು ರೆಗ್ಯುಲರ್ ವಿತ್ ಪ್ಲೇಟ್ ಮಷಿನ್ ಅಂತೇಳಿ ಒನ್ ಎಚ್ ಪಿ ಮೋಟ್ರ್ ಇರುತ್ತೆ. ಇದು ತಾಸಿಗೆ ಸಾವಿರದಿಂದ ಹನ್ನೆರಡು ನೂರು ರೊಟ್ಟಿ ಮಾಡುತ್ತೆ. ಇದ್ರೊಳಗೆ ನೀವು ಡೈಲಿ ಎಂಟು ತಾಸು ನಡೆಸಿದಂದ್ರು ಒಂಬತ್ತರಿಂದ ಹತ್ತು ಸಾವಿರ ರೊಟ್ಟಿ ಆಗುತ್ತೆ. ಇದ್ರೊಳಗೆ ನೀವು ತಿಂಗಳ ಇಲ್ಲಂದ್ರೂ ಒಂದು ಎಮ್ ಒಂದು ಲಕ್ಷಲಿಂತ ಒಂದು ಲಕ್ಷ ಇಪ್ಪತ್ತು ಸಾವಿರ ಮಟ್ಟ ದುಡಿಬೋದು ಇದ್ರೊಳಗಡೆ. ಸರ್, ಈಗ ಇದ್ರೊಳಗೆ ನೀವು ರೊಟ್ಟಿ ಮಾಡಿದ್ರೆ ಒಂದು ರೊಟ್ಟಿ ಬೆಲೆ ಐದು ರೂಪಾಯಿ ಇರುತ್ತೆ. ನೀವು ಮಾರ್ಕೆಟ್ ಪ್ರೈಸ್ ನಿಮ್ಗೆ ಹೋಲ್ಸೇಲ್ ಕೊಟ್ಟರೆ ಸರ್ ಒಂದು ರೊಟ್ಟಿ ಅಂದರೆ ಎರಡು ರೂಪಾಯಿ ಖರ್ಚಾದರೆ ಒಂದು ರೊಟ್ಟಿಯಿಂದ ಮೂರು ರೂಪಾಯಿ ಲಾಭ ಸಿಗುತ್ತೆ. ಸರ್, ಈಗ ನಾವು ತೋರಿಸ್ತೀನಿ ನಿಮ್ಗೆ. ಒಂದು ತಾಸಿಗೆ ಒಂದು ಸಾವಿರ ರೊಟ್ಟಿ ಮಾಡಿದ್ರೆ ನೀವು ಒಂದು ರೊಟ್ಟಿಯಿಂದ ಮೂರು ರೂಪಾಯಿ ಬೀಳುತ್ತೆ, ಮೂರು ಸಾವಿರ ರೂಪಾಯಿ ಉಳಿಯುತ್ತೆ, ಲಾಭ ಉಳಿಯುತ್ತೆ. ನೀವು ಡೈಲಿ ಮೂರು ಸಾವಿರ ರೊಟ್ಟಿ ಮಾಡಿದ್ರು ನಿಮ್ಗೆ ತಿಂಗಳ ಇಲ್ಲಂದ್ರೂ ಒಂದು ಲಕ್ಷದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಮಟ್ಟ ದುಡಿಬೋದು. ಸರ್, ಈಗ ನೀವು ಈ ಮಷಿನ್ ತೊಗೊಂಡ್ರೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಸಬ್ಸಿಡಿ ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿ ಇರುತ್ತಲ್ಲ ಅಲ್ಲಿಂದ ನೀವು ಲೋನ್ ಆಗಿ ಮಾಡಿಸ್ಕೊಂಬಂದ್ರೆ ಸಬ್ಸಿಡಿ ಅಪ್ಲಿಕೇಶನ್ ನಾವು ಹಾಕಿಸಿ ನಿಮ್ಗೆ ಮುಂದಿನ ಅಪ್ಲಿಕೇಶನ್ ಅಪ್ರೂವ್ ಮಾಡಿ ನಿಮ್ಗೆ ಇದು ಮಾಡಿ ಮಷಿನ್ ಕೊಡ್ತೇವೆ. ಈ ಮಷಿನ್ ಫುಲ್ ಕ್ಯಾಶ್ ಎಲ್ಲಾದರೂ ತೊಗೋಬೋದು, ಇಲ್ಲಾಂದ್ರೆ ಲೋನ್ ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ಲಿಂದ ಹೋಗಿ ನೀವು ಲೋನ್ ಮಾಡಿಸ್ಕೊಂಡು ಇ ಎಮ್ I ಮೇಲೇನು ಮಷಿನ್ ಎಲ್ಲ ತೊಗೋಬೋದು. ನಮ್ಮ ಕಡೆ ಏನೆಲ್ಲ ಮಷಿನ್ ಮೇಲೆ ವಾರಂಟಿ ಸಿಗುತ್ತೆ ಅಂದರೆ ಮೋಟ್ರು ವಿಗಾಟದ ಹಾಕಿರ್ತೀವಿ. ಹಾಫ್ ಎಚ್ ಪಿದು ಇತ್ತಂದ್ರೆ ಹಾಫ್ ಎಚ್ ಪಿದು, ಒನ್ ಎಚ್ ಪಿದು ಇತ್ತಂದ್ರೆ ಒನ್ ಎಚ್ ಪಿದು. ಇದ್ರೊಳಗಡೆ ಮೋಟ್ರ್ ಇರಲಿ, ಗೇರ್ ಬಾಕ್ಸ್ ಇರಲಿ, ಬೇರಿಂಗ್ ಇರಲಿ, ಯಾವುದೇ ಥರದ್ದು ಒಂದು ವರ್ಷದೊಳಗೆ ಹೋಯಿತು ಅಂದರೆ ನಿಮ್ಮ ಸೈಟಿಗೆ ಬಂದು ಪೀಸ್ ಟು ಪೀಸ್ ಆಗಿ ಚೇಂಜ್ ಮಾಡಿ ಕೊಡ್ತೀವಿ.
ಈ ಮಿಷಿನ್ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿತ್ತು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಫೋನ್ ಮಾಡಿದ್ರೆ ಈ ಮಿಷಿನ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಇವರು ತಿಳಿಸ್ಕೊಡ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ನೀವು ಡೈರೆಕ್ಟ್ ಆಗಿ ಬಂದು ವಿಸಿಟ್ ಮಾಡಬೇಕು ಅಂತ ಅಂದ್ರೆ
ನಮ್ಮದು ನಂದಿ ಫುಡ್ ಮಷಿನ್ ಬಂದ್ಬಿಟ್ಟು ತಾರ್ಯಾಳ್ ಇಂಡಸ್ಟ್ರಿ ಅಂದರೆ ಎರಡು ಕಿಲೋಮೀಟರ್ ಗಾಮನಗಟ್ಟಿ ಇಂಡಸ್ಟ್ರಿ ಏರಿಯಾ ಇದೆ. ನೀವು ಹುಬ್ಳಿ ಚೆನ್ನಮ್ಮ ಸರ್ಕಲಿಗೆ ಬಂದರೆ ಅಲ್ಲಿಂದ ನಿಮ್ಗೆ ತಾರ್ಯಾಳ ಅಂತೇಳಿ ಬಸ್ ಸಿಗುತ್ತೆ. ತಾರ್ಯಾಳ ಬಸ್ ಹತ್ತಿದ್ರೆ ಬ್ಯಾಂಕ್ ಸರ್ಕಲ್ ಅಂತೇಳಿ ಸ್ಟಾಪ್ ಇದೆ, ಅಲ್ಲಿ ಇಳ್ಕೊಂಡ್ರಲ್ಲ ನಾವು ಬಂದು ನಿಮ್ಗೆ ಕರ್ಕೊಂಡು ಬರ್ತೀವಿ.
ಸ್ನೇಹಿತರೆ, ಹಾಗೆ ಯಾರೆಲ್ಲ ಅತಿ ಕಡಿಮೆ ಬಂಡವಾಳದಲ್ಲಿ ಒಂದು ಒಳ್ಳೆ Business ಅನ್ನ ಮಾಡಬೇಕು, ನಾನು ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು ಅನ್ಕೊಂಡಿದ್ದಾರೆ, ಅಂತವರಿಗೆ ಈ ವಿಡಿಯೋವನ್ನ ತಪ್ಪದೆ ಶೇರ್ ಮಾಡಿ.